ಈ ಪಾದ ನೋವು ಅದರಲ್ಲೂ ಕೂಡ ಚಳಿಗಾಲದಲ್ಲಿ ಅತ್ಯಂತ ಸಾಮಾನ್ಯವಾಗಿ ನೋಡ್ತಕ್ಕಂಥ ಒಂದು ಸಮಸ್ಯೆ ಇದು ಪಾದ ನೋವು. ಸರಿ, ಪಾದ ನೋವು ಅಂತ ನೋಡೋದಾದರೆ ಅದರಲ್ಲಿ ಪಾದದಲ್ಲಿರ್ತಕ್ಕಂಥ ಹಿಂಭಾಗದಲ್ಲಿ, ಅಂದರೆ ಹಿಮ್ಮಡಿ ಏನು ಹೇಳ್ತೀವಲ್ಲ, ಹೀಲ್ ಅಂದರೆ ಹಿಮ್ಮಡಿ ಏನು ಹೇಳ್ತೀವಲ್ಲ, ಆ ಭಾಗದಲ್ಲಿ ಅತಿ ಹೆಚ್ಚಾಗಿ ನೋವು ಬರ್ತಾ ಇರ್ತದೆ. ಇದು ಬೆಳಿಗ್ಗೆ ಬೆಳಿಗ್ಗೆ ಎದ್ದಾಗ ಅತಿ ಹೆಚ್ಚು ನೋವು ಇರ್ತತೆ. ಹಾಗೆ ದಿನ ಕಳೀತಾ ಕಳೀತಾ ಸ್ವಲ್ಪ ನೋವು ಕಡಿಮೆ ಆಗ್ತಾ ಬರುತ್ತೆ. ಕೆಲವರಲ್ಲಿ ಕೂಡ ಇಲ್ಲ, ಬೆಳಿಗ್ಗೆ ರಾದಿಂದ ರಾತ್ರಿವರೆಗೂ ಹಾಗೆ ನೋವು ಇದಿರುತ್ತೆ ಅಂತಲೂ ಕೂಡ ಹೇಳ್ತಾರೆ. ಈ ನೋವು ಒಂದೇ ಕಾಲಿಗೆ ಬರ್ಬೋದು ಅಥವಾ ಎರಡೂ ಕಾಲಲ್ಲೂ ಬರ್ತಕ್ಕಂಥ ಸಾಧ್ಯತೆ ಕೂಡ ಇದೆ. ಒಂದು ಮುಷ್ ಮುಖ್ಯವಾದ ವಿಷಯ ಏನಂತಂದರೆ, ಇದು ಮಕ್ಕಳಲ್ಲೂ ಇರಲ್ಲ, ಆಮೇಲೆ ವಯಸ್ಸಾದವರಲ್ಲೂ ಕಡಿಮೆ. ಅತಿ ಹೆಚ್ಚಾಗಿ ನೋಡ್ತಕ್ಕಂಥದ್ದು ಯಂಗ್ ಏಜ್ ಗ್ರೂಪ್, ಅಂದರೆ ಮೂವತ್ತು ಅಥವಾ ನಲವತ್ತು ವರ್ಷ ಏಜ್ನಲ್ಲಿ ಈ ಒಂದು ಪಾದದ ನೋವು, ಹಿಮ್ಮಡಿಯ ನೋವನ್ನು ಅತಿ ಹೆಚ್ಚಾಗಿ ನೋಡ್ತೀವಿ. ಇದು ಇಂಟೆನ್ಸಿಟಿ ಅಂದರೆ ಸಿವಿಯಾರಿಟಿ ಯಾವ ಮಟ್ಟಕ್ಕೆ ಇರುತ್ತೆ ಅಂತಂದರೆ, ಬೆಳಿಗ್ಗೆ ಎದ್ದು ನಾಲ್ಕು ಹೆಜ್ಜೆ ನಡಿಲಿಕ್ಕೂ ಕೂಡ ಆಗಲ್ಲ, ಒಂಥರ ನರಕ ಅನಿಸ್ಬಿಡುತ್ತೆ. ಚುಚ್ಚಿದಾಗೆ, ಚಾಕುವಿಂದ ಚುಚ್ಚಿದಾಗೆ ಯಾಕೆ ನೋವು ಬರ್ತಾ ಇರ್ತಲ್ಲ, ಆ ರೀತಿ ನೋವಿರ್ತತೆ ನಾವು ಬೆಳಿಗ್ಗೆ ಎದ್ದು ನಡಿಲಿಕ್ಕೆ ಹೋದಾಗ. ಸರಿ, ಒಂದು ಪಾದ ನೋವು ಬರಲಿಕ್ಕೆ ಕಾರಣ ಏನು ಮತ್ತು ಇದಕ್ಕೆ ಪರಿಹಾರ ಏನು ಅಂತ ನೋಡೋಣಂತೆ. ಕಾರಣ ಏನು ಅಂತ ನೋಡಲಿಕ್ಕೆ ಹೋದರೆ ಇನ್ಫ್ಲಮೇಷನ್ ಅಂತ ಹೇಳ್ತೀವಿ. ಇನ್ಫ್ಲಮೇಷನ್ ಅಂದರೆ ಟಿಶ್ಯೂ ಇನ್ಫ್ಲಮೇಷನ್. ಈ ಮೂಳೆಗಳ ಮಧ್ಯದಲ್ಲಿ ಇರ್ತಕ್ಕಂಥ ಟಿಶ್ಯೂ ಫೇಶಿಯಾ ಅಂತ ಏನು ಹೇಳ್ತೀವಿ ಅದಿರುತ್ತೆ, ಅದರಲ್ಲಿ ಇನ್ಫ್ಲಮೇಷನ್ ಆಗುತ್ತೆ. ಅದರಲ್ಲೂ ಕೂಡ ಚಳಿಗಾಲದಲ್ಲಿ ಒಂದು ಇನ್ಫ್ಲಮೇಷನ್ ಜಾಸ್ತಿ ಆಗಲಿಕ್ಕೆ ಎರಡು ಕಾರಣ ಕಾರಣಗಳಿರ್ತವೆ. ಒಂದು ಚಳಿ, ಅತಿ ಹೆಚ್ಚಾದ ಒಂದು ಚಳಿ ಇರೋದು. ಎರಡನೇದು ಡೆಫಿಷಿಯನ್ಸಿ ಅಂದರೆ ಕೊರತೆ, ಈ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ, ಆಹಾರದಲ್ಲಿರ್ತಕ್ಕಂಥ ಒಂದು ಕೊರತೆನೂ ಕೂಡ ಒಂದು ಇನ್ಫ್ಲಮೇಷನ್ನ ಜಾಸ್ತಿ ಮಾಡಿ ಪಾದ ನೋವನ್ನು ಅತಿ ಹೆಚ್ಚು ಮಾಡುತ್ತೆ. ಸರಿ, ಮೊದಲನೇದಾಗಿ ಏನು ಕೋಲ್ಡ್ ಇದೆಯಲ್ಲ, ಇದು ಯಾಕೆ ಕೋಲ್ಡ್ ಇದ್ದಾಗ ಈ ರೀತಿ ಆಗುತ್ತೆ ಅಂತ ನೋಡೋದಾದರೆ, ಈಗ ನಮ್ಮಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಹೇಗೆ ಮಾಡ್ತಾರೆ ಏನಿರುತ್ತೆ, ಮನೆಯಲ್ಲಿ ಗ್ರಾನೈಟನ್ನು ಯೂಸ್ ಮಾಡ್ತಾರೆ. ನೆಲಕ್ಕೆ ಗ್ರಾನೈಟನ್ನು ಹಾಕ್ಸಿರ್ತಾರೆ. ಈ ಗ್ರಾನೈಟ್ ಕಲ್ಲು ಏನು ಮಾಡುತ್ತೆ, ಈ ತಂಪನ್ನು ಹಾಗೆ ಹಿಡ್ದಿಟ್ಟಿರುತ್ತೆ. ಸೊ ಮುಂಚೆ ಎಲ್ಲ ರೆಡ್ ಆಕ್ಸೈಡ್ ಯೂಸ್ ಮಾಡ್ತಾಯಿದ್ರು, ಅದು ಹೀಟ್ ಇರ್ತಾಯಿತ್ತು, ಹಾಟ್ ಇರ್ತಾಯಿತ್ತು. ಬಟ್ ಈಗ ಗ್ರಾನೈಟ್ ಯೂಸ್ ಮಾಡ್ತಾ ಅದು ಅತಿ ತಂಪು, ಕಾಲು ಇಡ್ಲಿಕ್ಕಾಗಲ್ಲ, ಅಷ್ಟು ತಣ್ಣಗಿರುತ್ತೆ. ಯಾವಾಗ ಟೆಂಪ್ರೇಚರ್ ಇಷ್ಟು ಕಡಿಮೆ ಇರ್ತತೆ, ಕಾಲು ಪಾದ ಯಾವಾಗ ಈ ಒಂದು ಗ್ರಾನೈಟನ್ನು ಟಚ್ ಮಾಡುತ್ತೆ, ಆವಾಗ ಟೆಂಪ್ರೇಚರ್ ಕಮ್ಮಿ ಇರೋದ್ರಿಂದ ಒಂದು ವೇಸೋ ಕನ್ಸ್ಟ್ರಿಕ್ಷನ್ ಆಗುತ್ತೆ, ಅಂದರೆ ರಕ್ತನಾಳಗಳು ನ್ಯಾರೋ ಆಗಿಬಿಡ್ತವೆ. ಈ ವೇಸೋ ಕನ್ಸ್ಟ್ರಿಕ್ಷನ್ ಆಗೋದ್ರಿಂದ ಏನಾಗುತ್ತೆ, ಆಕ್ಸಿಜನ್ನ ಕೊರತೆ, ಟಿಶ್ಯೂಗಳಿಗೆ ಪಾದಕ್ಕೆ ಒಂದು ಆಕ್ಸಿಜನ್ನ ಕೊರತೆ ಆಗುತ್ತೆ, ಜೊತೆಗೆ ನ್ಯೂಟ್ರಿಷನಲ್ ಕೊರತೆ ಕೂಡ ಆಗುತ್ತೆ ಈ ವೇಸೋ ಕನ್ಸ್ಟ್ರಿಕ್ಷನಿಂದ. ಸೊ ಇವೆರಡೂ ಆಗೋದ್ರಿಂದ ಆಕ್ಸಿಜನ್ನು ಕಮ್ಮಿ ಆಯಿತು, ಫುಡ್ಡು ಕೂಡ ಕಮ್ಮಿ ಆಯಿತು, ಹಾಗಾಗಿ ಪಾದದಲ್ಲಿ ನೋವು ಅತಿ ಹೆಚ್ಚಾಗ್ತಾ ಹೋಗುತ್ತೆ. ಸರಿ, ಇದಕ್ಕೆ ಪರಿಹಾರ ಏನು? ಈ ಕೋಲ್ಡ್ ಇರುತ್ತೆ, ನಾವು ಇಲ್ಲ ಸರ್ ಮನೇಲಿ ಗ್ರಾನೈಟ್ ಇದೆ, ಏನು ಮಾಡಬೇಕು? ಹಾಗಿದ್ದ ಪಕ್ಷದಲ್ಲಿ ನೀವು ಮನೆಯಲ್ಲಿ ಓಡಾಡಲಿಕ್ಕೆ ಸಾಕ್ಸನ್ನು ಯೂಸ್ ಮಾಡಿ. ಒಂದನೇದಾಗಿ ಸಾಕ್ಸ್ ಯೂಸ್ ಮಾಡಿ, ಸಾಕ್ಸ್ ಜೊತೆಗೆ ಸಾಫ್ಟಾಗಿರ್ತಕ್ಕಂಥ ಚಪ್ಪಲನ್ನು ಕೂಡ ಮನೇಲಿ ಯೂಸ್ ಮಾಡಿ, ಈ ಚಳಿಗಾಲದಲ್ಲಿ ಮಾತ್ರ. ನೆಕ್ಸ್ಟ್ ಒಂದು ಎರಡನೇದಾಗಿ ಇನ್ನೊಂದು ಏನು ಮಾಡಬೇಕು ಅಂತಂದರೆ, ಈ ಬಿಸಿ ನೀರು ಒಂದು ಚಿಕ್ಕ ಒಂದು ಟಬ್ಬು ತೊಗೊಂಡು ಅದರಲ್ಲಿ ಬಿಸಿ ನೀರು ಹಾಕಿಬಿಟ್ಟು ಬಿಸಿ ನೀರು ಜೊತೆಗೆ ಎಪ್ಸಮ್ ಸಾಲ್ಟ್ ಅಂತ ಸಿಗುತ್ತೆ, ಮೆಗ್ನೀಷಿಯಮ್ ಸಲ್ಫೇಟ್ ಇರ್ತಕ್ಕಂಥದ್ದು ಎಪ್ಸಮ್ ಸಾಲ್ಟನ್ನು ಆ ಬಿಸಿ ನೀರಿಗೆ ಸ್ವಲ್ಪ ಹಾಕಿ, ಒಂದು ಎರಡು ಚಮಚದಷ್ಟು ಎಪ್ಸಮ್ ಸಾಲ್ಟನ್ನು ಹಾಕಿಬಿಟ್ಟು ಬೆಳಗ್ಗೆ ಮತ್ತು ರಾತ್ರಿ ದಿನಕ್ಕೆ ಎರಡು ಬಾರಿ ಒಂದು ಹತ್ತು ನಿಮಿಷ ನಿಮ್ಮ ಪಾದವನ್ನು ಆ ಒಂದು ಬಿಸಿ ನೀರಲ್ಲಿ, ಎಪ್ಸಮ್ ಸಾಲ್ಟ್ ಇರ್ತಕ್ಕಂಥ ಬಿಸಿ ನೀರಲ್ಲಿ ಪಾದ ಇಟ್ಕೊಂಡು ಬೆಳಗ್ಗೆ ಹತ್ತು ನಿಮಿಷ, ಸ ರಾತ್ರಿ ಹತ್ತು ನಿಮಿಷ. ಯಾಕಂದರೆ ಬೆಳಗ್ಗೆ ಕೋಲ್ಡ್ ಜಾಸ್ತಿ ಇರ್ತದೆ ಮತ್ತು ನೈಟು ಕೋಲ್ಡ್ ಇರ್ತದೆ. ಹಾಗಾಗಿ ಎರಡು ಹೊತ್ತು ದಿನಕ್ಕೆ ಎರಡು ಸಲ ಈಗ ಕಾಲಿಟ್ಕೊಂಡು ಕೂತ್ರೆ ಒಂದು ವೇಸೋ ಡೈಲೇಷನ್ ಡೈಲಿಟೇಷನ್ ಆಗುತ್ತೆ. ಈ ರಕ್ತನಾಳಗಳು ಶ್ರಿಂಕ್ ಆಗಿರ್ತಾವಲ್ಲ, ಅದು ಡೈಲೇಟ್ ಆಗುತ್ತೆ, ರಕ್ತ ಸಂಚಾರ ಜಾಸ್ತಿ ಆಗುತ್ತೆ, ಆಕ್ಸಿಜನ್ ಸಪ್ಲೈ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಏನಂತಂದರೆ ಎಪ್ಸಮ್ ಸಾಲ್ಟ್ ಆ್ಯಡ್ ಮಾಡೋದ್ರಿಂದ ಇದರಲ್ಲಿ ಮೆಗ್ನೀಷಿಯಂ ಸಲ್ಫೇಟ್ ಇದ್ದು ಅದು ಚರ್ಮದ ಮುಖಾಂತರ ಸ್ವಲ್ಪ ಅಬ್ಸಾರ್ಪ್ಷನ್ ಆಗಿಬಿಟ್ಟು ಈ ಕೊರತೆನೂ ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಕೊರತೆ ಅಂತ ಬರೋದಾದರೆ ಏನೇನು ಕೊರತೆ ಈಗ ನೋಡಿ, ಮೇನು ಪೇಯ್ನ್ ಆಗಲಿಕ್ಕೆ ಕಾರಣ ಏನಂತಂದರೆ ಈ ಮಿನರಲ್ಸ್ ಕೊರತೆ ಆಗ್ತದೆ. ಸೊ ಮಿನರಲ್ಸ್ ಕೊರತೆ ಆಗುತ್ತೆ ಅಂದರೆ ಯಾಕಾಗ್ತದೆ, ನಮ್ಮ ಆಹಾರದಲ್ಲಿ ನಾವು ಹೆಚ್ಚಾಗಿ ಮಿನರಲ್ಸನ್ನು ಉಪಯೋಗಿಸ್ತಾ ಇರಲ್ಲ. ಮಿನರಲ್ಸಲ್ಲಿ ಅದರಲ್ಲೂ ಕೂಡ ಮ್ಯಾಗ್ನೀಷಿಯಮ್ ಅಂತಕ್ಕಂಥ ಮಿನರಲ್ಲು ಯಾವಾಗ ಕಡಿಮೆ ಆಗುತ್ತೋ ಈ ಪೇಯ್ನ್ ಎಸ್ಪೆಷಲಿ ಪಾದ ನೋವು ಹೆಚ್ಚಾಗುತ್ತೆ. ಸರಿ, ಯಾವ ರೀತಿ ಇದನ್ನು ಸರಿಪಡಿಸ್ಬೇಕು ಅಂತ ಅಂದರೆ ಆಹಾರದಲ್ಲಿ ಸರಿ ಮಾಡಿಕೊಂಡ್ರೆ ಸಾಕು, ಯಾವುದೇ ಒಂದು ಸಪ್ಲಿಮೆಂಟ್ಸ್ ತೊಗೊಳ್ಳೋವಂಥ ಅವಶ್ಯಕತೆ ಇಲ್ಲ, ಆಹಾರದಲ್ಲಿ ಸರಿಪಡಿಸ್ಬೋದು. ಒಂದು ವೆಜಿಟೇಬಲ್ಸ್, ಮೊದಲನೇದಾಗಿ ತರಕಾರಿಗಳಲ್ಲಿ ಯಾವ ಯಾವ್ಯಾವ ತರಕಾರಿಗಳಲ್ಲಿ ಮಿನರಲ್ಸ್ ಜಾಸ್ತಿ ಇರ್ತದೆ ಅಂತಂದರೆ, ಎಸ್ಪೆಷಲಿ ಮ್ಯಾಗ್ನೀಷಿಯಮ್ ಎಲ್ಲ ಜಾಸ್ತಿ ಇರುತ್ತೆ ಅಂತ ನೋಡೋದಾದರೆ, ಮೊದಲನೇದಾಗಿ ಕೋಸು. ಕೋಸು ಅಂತಂದರೆ ಎರಡು ಥರ ಕೋಸನ್ನು ಯೂಸ್ ಮಾಡ್ಬೋದು. ಎಲೆ ಕೋಸನ್ನು ಯೂಸ್ ಮಾಡ್ಬೋದು, ಜೊತೆಗೆ ಕಾಲಿಫ್ಲವರ್ ಹೂಕೋಸನ್ನು ಕೂಡ ಯೂಸ್ ಮಾಡ್ಬೋದು. ಕೋಸನ್ನು ಯೂಸ್ ಮಾಡಿ, ಜೊತೆಗೆ ಬ್ರಾಕೊಲೆ ಅಂತ ಸಿಗುತ್ತೆ ಈಗ ಎಲ್ಲ ಕಡೆ ಆಲ್ಮೋಸ್ಟ್ ಎಲ್ಲ ರಸ್ತೆಯಲ್ಲೂ ಕೂಡ ಅದನ್ನು ಮಾಡ್ತಾ ಇರ್ತಾರೆ. ಆ ಒಂದು ತರಕಾರಿ, ಈ ಕೋಸಿನ ಒಂದು ಫ್ಯಾಮಿಲಿಯಲ್ಲಿ ಇರ್ತಕ್ಕಂಥ ಬ್ರಾಕೊಲೆ ಅನ್ನೋದನ್ನು ಅದನ್ನು ಕೂಡ ಯೂಸ್ ಮಾಡ್ಬೋದು. ಟೊಮ್ಯಾಟೊ ಹಣ್ಣು, ಅದ್ರ ಜೊತೆಗೆ ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿನಲ್ಲೂ ಕೂಡ ಅತಿ ಹೆಚ್ಚಾದ ಮಿನರಲ್ಸು ಮತ್ತು ಮೆಗ್ನೀಷಿಯಮ್ ಕೂಡ ಸಿಗುತ್ತೆ ನಿಮಗೆ. ನೆಕ್ಸ್ಟ್ ಮಶ್ರೂಮನ್ನು ಕೂಡ ಯೂಸ್ ಮಾಡಿ, ಯಾಕಂದರೆ ಮಶ್ರೂಮ್ನಲ್ಲಿ ಅನೇಕ ಮಿನರಲ್ಸ್ ಇರ್ತವೆ. ಕಾಪರ್ ಇರುತ್ತೆ, ಪೊಟ್ಯಾಷಿಯಮ್ ಇರುತ್ತೆ, ಸೆಲೆನಿಯಮ್ ಇರುತ್ತೆ, ಹಾಗೂ ಜಿಂಕ್ ಕೂಡ ಇರ್ತದೆ. ಹಾಗಾಗಿ ಬಟನ್ ಮಶ್ರೂಮ್ ಅಂತ ರೌಂಡ್ ಇರುತ್ತಲ್ಲ, ಆ ಒಂದು ಮಶ್ರೂಮನ್ನು ಕೂಡ ಯೂಸ್ ಮಾಡಿ. ತುಂಬ ಮುಖ್ಯವಾಗಿ ಏನಂತಂದರೆ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅಂತಂದರೆ ಸೊಪ್ಪನ್ನು ಅತಿ ಹೆಚ್ಚಾಗಿ ಯೂಸ್ ಮಾಡಿ. ಸೊಪ್ಪಿನಲ್ಲಿ ಅತಿ ಹೇರಳವಾಗಿ ನಮಗೆ ಮಿನರಲ್ಸ್ ಸಿಗುತ್ತೆ. ಪ್ರತಿದಿನ ಅಥವಾ ಎರಡು ದಿನಕ್ಕೆ ಒಮ್ಮೆನಾದರೂ ಕೂಡ ಸೊಪ್ಪಿನಲ್ಲಿ ಸ್ಪಿನಾಚ್ ಅಂದರೆ ಪಾಲಕ್ ಸೊಪ್ಪನ್ನು ಯೂಸ್ ಮಾಡಿ. ಪಾಲಕ್ ಸೊಪ್ಪಲ್ಲಿ ಅತಿ ಹೆಚ್ಚು ಪೊಟ್ಯಾಷಿಯಮ್, ಅತಿ ಹೆಚ್ಚು ಮೆಗ್ನೀಷಿಯಮ್ ಇರುತ್ತೆ. ಹಾಗಾಗಿ ಅಟ್ಲೀಸ್ಟ್ ಕೊನೆ ಪಕ್ಷ ಎರಡು ದಿನಕ್ಕೊಮ್ಮೆನಾದರೂ ನೀವು ಪಾಲಕ್ ಸೊಪ್ಪನ್ನು ಯೂಸ್ ಮಾಡಿ. ಅದ್ರ ಜೊತೆಗೆ ಕಾಲೆ ಅಂತಕ್ಕಂಥ ಒಂದು ಸೊಪ್ಪು ಸಿಗುತ್ತೆ, ಅದು ಸಿಗುತ್ತೋ ಅದು ಸಿಗ ಅದಕ್ಕೂ ಹುಡ್ಕೊಂಡು ಹೋಗಬೇಡಿ, ಬಟ್ ಅಟ್ಲೀಸ್ಟ್ ಪಾಲಕ್ ಸೊಪ್ಪನ್ನು ಯೂಸ್ ಮಾಡಿದರೆ ಸಾಕು. ಹಣ್ಣುಗಳಲ್ಲಿ ಹೇಳೋದಾದರೆ ಈ ಸಿಟ್ರಸ್ ಫ್ರೂಟ್, ಈ ನಿಂಬೆ ಹಣ್ಣು ಆಗಿರ್ಬೋದು, ಈ ಆರೆಂಜ್ ಆಗಿರ್ಬೋದು, ಇದರಲ್ಲೂ ಕೂಡ ಮಿನರಲ್ಸ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಜೊತೆಗೆ ಅವಕಾಡೋ ಅಂದರೆ ಬಟರ್ ಫ್ರೂಟನ್ನು ಯೂಸ್ ಮಾಡಿ. ಜೊತೆಗೆ ಬಾಳೆಹಣ್ಣಿನಲ್ಲೂ ಕೂಡ ಮಿನರಲ್ ಅಂಶ ಜಾಸ್ತಿ ಇರ್ತತೆ. ನೆಕ್ಸ್ಟ್ ಇನ್ನು ಸೋಯಾಬೀನನ್ನು ಯೂಸ್ ಮಾಡಿ, ಅದರಲ್ಲೂ ಕೂಡ ಮಿನರಲ್ಸ್ ಜಾಸ್ತಿ ಇರ್ತತೆ. ಇನ್ನು ಡ್ರೈ ಫ್ರೂಟ್ಸ್ನಲ್ಲಿ ಆಲ್ಮಂಡ್ ಯೂಸ್ ಮಾಡಿದರೆ ಅದರಲ್ಲಿ ಮಿನರಲ್ಸ್ ಅಂಶ ಜಾಸ್ತಿ ಇರ್ತತೆ. ಇನ್ನು ಸೀಡ್ಸ್ ಅಂದರೆ ಬೀಜಗಳಲ್ಲಿ ಯೂಸ್ ಮಾಡೋದ್ರಲ್ಲಿ ಅದರಲ್ಲಿ ಈ ಅಗಸೆ ಬೀಜದಲ್ಲಿ ಮಿನರಲ್ಸ್ ಜಾಸ್ತಿ ಇರುತ್ತೆ. ಜೊತೆಗೆ ಪಂಪ್ಕಿನ್ ಸೀಡ್ಸ್ ಅಂದರೆ ಕುಂಬಳಕಾಯಿ ಬೀಜ, ಚಿಯಾ ಸೀಡ್ಸು ಮತ್ತು ಬಾರ್ಲೆ, ಇದರಲ್ಲೂ ಕೂಡ ಮಿನರಲ್ ಅಂಶ, ಅದರಲ್ಲೂ ಮೆಗ್ನೀಷಿಯಂ ಅಂಶ ಸ್ವಲ್ಪ ಜಾಸ್ತಿ ಇರ್ತದೆ. ಸರಿ, ನಾನ್ ವೆಜಿಟೇರಿಯನ್ಸ್ ಇದ್ದರು ಅಂಥವ್ರಲ್ಲಿ ಏನು ಮಾಡಬೇಕು ಅಂತಂದರೆ ಈ ಚಳಿಗಾಲದ, ಎಸ್ಪೆಷಲಿ ಚಳಿಗಾಲದಲ್ಲಿ ಚಿಕನ್ ಮತ್ತು ಮಟನನ್ನು ಕಡಿಮೆ ಮಾಡಿ, ಪ್ರಮಾಣವನ್ನು ಕಡಿಮೆ ಮಾಡಿ ಫಿಶನ್ನು ಯೂಸ್ ಮಾಡಿ. ಯಾಕಂದರೆ ಮೀನಿನಲ್ಲಿ ಈ ಒಂದು ಮಿನರಲ್ ಅಂಶ ಜಾಸ್ತಿ ಇರ್ತದೆ. ಸೊ ಜಾಸ್ತಿ ಫ್ರೀಕ್ವೆಂಟಾಗಿ ಚಳಿಗಾಲದಲ್ಲಿ, ಅಟ್ಲೀಸ್ಟ್ ಚಳಿಗಾಲದಲ್ಲಿ ಮೀನನ್ನು ಜಾಸ್ತಿ ಯೂಸ್ ಮಾಡಿ, ಚಿಕನ್ ಮತ್ತು ಮಟನನ್ನು ಕಡಿಮೆ ಮಾಡಿ. ಅದ್ರ ಜೊತೆಗೆ ಇನ್ನೊಂದು ಮಾಡ್ಬೋದು ನೀವು, ನಿಮ್ಮ ಪಾದವನ್ನು ದಿನಕ್ಕೊಮ್ಮೆ ಒಂದು ಐದರಿಂದ ಹತ್ತು ನಿಮಿಷ ಮಣ್ಣಿನಲ್ಲಿ ಹೂತು ಬಿಡೋದು ಪಾದವನ್ನು. ಕೇವಲ ಪಾದವನ್ನು ಮಣ್ಣಿನಲ್ಲಿ ಇಟ್ಕೊಂಡಿದ್ರೆ ಏನಾಗುತ್ತೆ ನೋಡಿ, ಅಯಾನ್ ಎಕ್ಸ್ಚೇಂಜ್ ಆಗುತ್ತೆ. ಈ ಪಾದ ಮತ್ತು ನೆಲ, ಭೂಮಿ ಮಧ್ಯದಲ್ಲಿ ಈ ಒಂದು ಅಯಾನಿಕ್ ಎಕ್ಸ್ಚೇಂಜ್ ಅಂತ ಆಗ್ಬಿಟ್ಟು ಇನ್ಫ್ಲಮೇಷನ್ ಕಡಿಮೆ ಆಗಿ ನ್ಯಾಚುರಲ್ ಆಗಿ ಪೇಯ್ನ್ ಕಮ್ಮಿ ಆಗ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ನೆಕ್ಸ್ಟ್ ಏನಂತಂದರೆ, ಸರ್ ಟ್ಯಾಬ್ಲೆಟ್ ತೊಗೋಬೇಕಾ ಈ ಕಾಲು ನೋವಿಗೆ? ನೋಡಿ, ಪೇಯ್ನ್ ಕಿಲ್ಲರ್ ಕೊಡ್ತಾರೆ, ಎಲ್ಲಿ ಹೋದರೂ ಕೂಡ ಪೇಯ್ನ್ ಕಿಲ್ಲರ್ ಬರ್ದು ಕೊಡ್ತಾರೆ. ತುಂಬ ಸಿವಿಯರ್ ಇಂಥ ತಡ್ಕೊಳ್ಳಿಕ್ಕಾಗಲ್ಲ ಅಂಥ ಸಿವಿಯರ್ ಪೇಯ್ನ್ ಇತ್ತು ಅಂತ ಅಂದರೆ ಮಾತ್ರ ಟೆಂಪ್ರವರಿ ಮೈಲ್ಡ್ ಆಗಿರ್ತಕ್ಕಂಥ ಯಾವುದಾದ್ರೂ ಒಂದು ಪೇಯ್ನ್ ಕಿಲ್ಲರ್ ತೊಗೊಳ್ಳಿ. ಅದರಲ್ಲೂ ಕೂಡ ತುಂಬ ಸ್ಟ್ರಾಂಗ್ ಇರೋದನ್ನು ಯೂಸ್ ಮಾಡಬೇಡಿ. ಆದಷ್ಟು ಪೇಯ್ನ್ ಕಿಲ್ಲರ್ಸನ್ನು ಅವಾಯ್ಡ್ ಮಾಡಿ, ಟೆಂಪ್ರವರಿ ಯೂಸ್ ಮಾಡಿ. ನಾನು ಹೇಳಿರ್ತಕ್ಕಂಥ ಇವನ್ನ ಮೆಷರ್ಸನ್ನು ಮಾಡಿಕೊಂಡ್ರೆ ನ್ಯಾಚುರಲ್ ಆಗೇ ಕಡಿಮೆ ಆಗುತ್ತೆ. ಯಾಕಂದರೆ ಟ್ಯಾಬ್ಲೆಟಿಂದ ಕ್ಯೂರ್ ಆಗಲ್ಲ. ಎಷ್ಟೇ ನೋವಿದ್ರೂ ಕೂಡ ಅವಾಗ ಸ್ವಲ್ಪ ಟೆಂಪ್ರವರಿ ಕಡಿಮೆ ಆಗುತ್ತೆ, ಒಂದು six hours eight hours pain ಕಮ್ಮಿ ಆಗುತ್ತೆ, ಮತ್ತು ಎಗೇನ್ ಮತ್ತೆ ನೋವು ಬರ್ತಾ ಇರ್ತದೆ. ಕ್ಯೂರ್ ಮಾಡಲ್ಲ ಟ್ಯಾಬ್ಲೆಟು. ಹಾಗಾಗಿ ಕ್ಯೂರ್ ಮಾಡೋದೇನು, ಈ ಒಂದು ಡೆಫಿಷಿಯನ್ಸಿ ಏನಿದೆಯಲ್ಲ, ಆಹಾರದಲ್ಲಿ ಬದಲಾವಣೆ, ನಮ್ಮ ಜೀವನ ಶೈಲಿನಲ್ಲಿ ಬದಲಾವಣೆ ಇದೆಯಲ್ಲ, ಇದರಿಂದ ಹಂಡ್ರೆಡ್ ಪರ್ಸೆಂಟು ಪಾದ ನೋವು ಬರದ ಹಾಗೆ, ಅಕಸ್ಮಾತ್ ಪಾದ ನೋವು ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಕಂಟ್ರೋಲ್ ಮಾಡ್ಬೋದು. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.